ಕನ್ನಡ ನಾಡಿಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ತಿಂಗಳಿಗೆ ನೂರು ಕೋಟಿ ರೂಪಾಯಿ ಹಫ್ತಾ ವಸೂಲಿ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ Maharashtra ಗೃಹ ಸಚಿವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಪದತ್ಯಾಗ ಮಾಡಿದ್ದಾರೆ anil deshmukh. ಇವರ ವಿರುದ್ಧ ನೂರು ಕೋಟಿ ಹಫ್ತಾ ವಸೂಲಿ ಆರೋಪ ಕೇಳಿ ಬಂದಿತ್ತು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Maharashtra ಗೃಹ ಸಚಿವರಾಗಿದ್ದ anil deshmukh ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. anil deshmukh ವಿರುದ್ಧ ಪ್ರಾಥಮಿಕ ತನಿಖೆಗೆ ಆದೇಶ ಮಾಡಲಾಗಿದೆ. ಸಿಬಿಐಗೆ ಆದೇಶ ಮಾಡಿತ್ತು Maharashtra ಹೈಕೋರ್ಟ್. ಹೈಕೋರ್ಟ್ ಆದೇಶದ ಬೆನ್ನಲ್ಲೇ anil deshmukh ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಹದಿನೈದು ದಿನಗಳಲ್ಲಿ ತನಿಖೆ ಆರಂಭಿಸುವಂತೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. anil deshmukh ವಿರುದ್ಧ ಆರೋಪ ಮಾಡಿದ್ರು ಪರಂಬೀರ್ ಸಿಂಗ್. ಪರಂಬೀರ್ ಸಿಂಗ್ ಈ ಹಿಂದಿನ ಮುಂಬೈ ಪೊಲೀಸ್ ಕಮಿಷನರ್ ಆಗಿದ್ರು. anil deshmukh ಅವರು ನೂರು ಕೋಟಿ ಹಫ್ತಾ ವಸೂಲಿ ಮಾಡಿಕೊಡ್ಬೇಕು ಅನ್ನುವಂತಹ ಒಂದು ಇದನ್ನ ಹೇಳಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನ ಮಾಡಿದ್ರು. ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಲ್ಲಿನ ಗೃಹ ಸಚಿವರಾಗಿದ್ದಂತಹ ದೇಶ್ಮುಖ್ ಅವರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧರಣೀಶ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧರಣೀಶ್, ಇಡೀ ದೇಶದಲ್ಲೇ ಒಂದು ರೀತಿಯ ಸಂಚಲನಕ್ಕೆ ಕಾರಣವಾಗಿದ್ದಂತಹ ಪ್ರಕರಣ ಇದು. ತಿಂಗಳಿಗೆ ನೂರು ಕೋಟಿ ರೂಪಾಯಿ ಹಫ್ತಾ ವಸೂಲಿ ಆರೋಪವನ್ನ ಎದುರಿಸ್ತಾ ಇದ್ರು anil deshmukh ಅವರು. ಇದೀಗ ತಮ್ಮ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಹೈಕೋರ್ಟ್ ಏನ್ ಆದೇಶ ಮಾಡ್ತಿವತ್ತು ಅಂತ?
ಆ ಶಮಿತಾ, ಈಗ ಈಗ ಅನಿಲ್ Maharashtra ಗೃಹ ಮಂತ್ರಿ anil deshmukh ರಾಜೀನಾಮೆ ಪ್ರಕರಣ ಒಂದು ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿತ್ತು ಮೂಡಿಸಿತ್ತು. ಒಂದ್ ಹಂತದಲ್ಲಿ Maharashtra ಸರ್ಕಾರ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಪಕ್ಷಗಳ ನಡುವೆ, ಅಂದ್ರೆ ಕಾಂಗ್ರೆಸ್, ಎನ್ ಸಿ ಪಿ ಮತ್ತು ಶಿವಸೇನೆಗಳ ನಡುವೆ ಭಿನ್ನಾಭಿಪ್ರಾಯ ಆಗಿ ಸರ್ಕಾರ ಬಿದ್ದೋಗುತ್ತೆ ಅನ್ನುವ ಮಟ್ಟಿಗೆ ಚರ್ಚೆ ಆಗಿತ್ತು. ಮತ್ತೆ ಈ ಈ ಸಂಬಂಧಪಟ್ಟಂತೆ ಅನಿಲ್ anil deshmukh ಅವರು ಪ್ರತಿ ತಿಂಗಳು ನೂರು ಕೋಟಿ ರೂಪಾಯಿಗಳ ಹಫ್ತಾ ವಸೂ ಹಫ್ತಾ ವಸೂಲಿ ಮಾಡಿಕೊಡಿ ಅಂತೇಳಿ ಆ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹೇರ್ತಿದ್ದಾರೆ ಅನ್ನುವಂತ ಪತ್ರವನ್ನ ಮುಂಬೈನ ಮಾಜಿ ಕಮಿಷನರ್ ಪರಮ್ವೀರ್ ಸಿಂಗ್ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆಗೆ ಪತ್ರವನ್ನ ಬರೆದಿದ್ರು. ಯಾವಾಗ ಉದ್ಧವ್ ಠಾಕ್ರೆ ಕ್ರಮವನ್ನ ತೆಗೆದುಕೊಳ್ಳಿಲ್ಲ, ಜೊತೆಗೆ ಅವರ ಪಕ್ಷ ಅಂದ್ರೆ ಎನ್ ಸಿ ಪಿ ಪಕ್ಷದವರು anil deshmukh, ಆ ಪಕ್ಷದವರು ಕೂಡ ಕ್ರಮ ಕೈಗೊಳ್ಳಿಲ್ಲ. ಆಗ ಪರಮ್ವೀರ್ ಸಿಂಗ್ ಸುಪ್ರೀಂ ಕೋರ್ಟ್ ಅನ್ನ ಮೆಟ್ಟಿಲು ಕೂಡ ಏರಿದ್ದು. ಆದ್ರೆ ಸುಪ್ರೀಂ ಕೋರ್ಟ್ ಈ ಪ್ರಕರಣ ಈಗಾಗಲೇ ಹೈಕೋರ್ಟ್ ನಲ್ಲಿ ಇರುವ ಕಾರಣಕ್ಕೋಸ್ಕರ ತಾವು ವಿಚಾರಣೆ ನಡೆಸ ನಡೆಸಲ್ಲ, ಹೈಕೋರ್ಟ್ ವಿಚಾರಣೆ ನಡೆಸಲಿ ಎನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ಹೈಕೋರ್ಟ್ ಹೈಕೋರ್ಟ್ ಈಗ ಆದೇಶವನ್ನ ಮಾಡಿದೆ, ವಿಚಾರಣೆಯನ್ನ ನಡೆಸಿ. ಹೈಕೋರ್ಟ್ ಆದೇಶದ ಪ್ರಕಾರ ಇನ್ನು ಹದಿನೈದು ದಿನಗಳ ಒಳಗೆ Maharashtra ಸರ್ಕಾರ anil deshmukh ವಿರುದ್ಧ ತನಿಖೆಯನ್ನ ಆರಂಭಿಸಬೇಕಾಗತ್ತೆ. ಸೊ ಹಾಗಾಗಿ ಈಗ ತನಿಖೆಯನ್ನ ಇವ್ರ ವಿರುದ್ಧ ನಡೆಸಬೇಕಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಅವರು ಆ ಅಧಿಕಾರದಲ್ಲಿದ್ರೆ ತನಿಖೆಯ ಮೇಲೆ ಪ್ರಭಾವ ಬೀರುವಂತ ಸಾಕ್ಷಿ ಸಾಧ್ಯತೆ ಇರುತ್ತೆ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ ಇರುವ ಪ್ರಭಾವ ಬೀರುವಂತ ಸಾಧ್ಯತೆ ಇರುತ್ತೆ ಅನ್ನುವ ಕಾರಣಕ್ಕೋಸ್ಕರ N C P ಈಗ ಅವರಿಗೆ anil deshmukh ರಾಜೀನಾಮೆಯನ್ನ ಕೊಡ್ಲಿಕ್ಕೆ ಸೂಚನೆಯನ್ನ ನೀಡಿದ್ದು. ಸೊ ಆ ಹಿನ್ನೆಲೆಯಲ್ಲಿ anil deshmukh ರಾಜೀನಾಮೆಯನ್ನ ನೀಡಿದರೆ ಇನ್ನೇನಿದ್ರು ಕೂಡ ಹದಿನೈದು ದಿನದ ಒಳಗಡೆ ತನಿಖೆ ಆರಂಭ ಆಗ್ಬೇಕು. ನಿಜಕ್ಕೂ ಇಷ್ಟು ದಿನ Maharashtra ರಾಜಕಾರಣಕ್ಕೆ ಅಲ್ಲಿಗೆ ಆಕ್ಚುಲಿ ಅಲ್ಲಿನ ಸರ್ಕಾರಕ್ಕೆ ಕರೋನಾಗಿಂತನೂ ಇದೇ ಒಂದು ದೊಡ್ಡ ಸಮಸ್ಯೆ ಆಗಿ ಕಾಡ್ತಾ ಇತ್ತು. ಸೊ ಅದರಿಂದಾಗಿ ಈಗ ಆ anil deshmukh ರಾಜಕೀಯ ರಾಜೀನಾಮೆಯ ಪ್ರಕರಣ ಈಗ Maharashtra ರಾಜಕಾರಣವನ್ನ ಮತ್ತೊಂದು ಆಯಾಮಕ್ಕೆ ಕೊಂಡೊಯ್ದಿದೆ. ಸೊ ಈಗ ಅವರ ತನಿಖೆಯಲ್ಲಿ ಯಾವ್ಯಾವ ಸ್ವರೂಪವನ್ನ ಪಡ್ಕೊಳ್ಳುತ್ತೆ, ನಿಜಕ್ಕೂ ಕೂಡ ಅವರು ನೂರು ಕೋಟಿ ಹಫ್ತಾಕ್ಕೆ ಡಿಮಾಂಡ್ ಮಾಡಿದ್ರ, ಹಾಗೆ ಮತ್ ಯಾವ ಅಧಿಕಾರಿಗೆ ಮಾಡಿದ್ರು, ಆ ಅಧಿಕಾರಿ ಏನ್ ಹೇಳ್ತಾರೆ ಅನ್ನುವಂತ ಬಹಳಷ್ಟು ವಿಷಯಗಳಾಗ್ತವೆ. ಅಂದ್ರೆ Maharashtra ರಾಜಕಾರಣದಲ್ಲಿ ಈಗ ಉಂಟಾಗಿರುವಂತ ಸಂಚಲನ ಸದ್ಯಕ್ಕೆ ನಿಲ್ಲಲ್ಲ ಅನ್ನುವಂಥದ್ದು ಖಾತ್ರಿ ಆಗಿದೆ ಶರ್ಮಿತಾ.
Okay, thank you Dharanesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.